ಶಿರಾ ತಾಲೂಕಿನ ಗಾಣದ ಹುಣಸೆ ನೇರಲಗುಡ್ಡೆ ರಸ್ತೆ ವೃದ್ಧ ಮತ್ತು ಅಂಗವಿಕಲ ಆಶ್ರಮ ಸೇವಾ ಆಶ್ರಮದ ಅನಾಥರಿಗೆ ದಿನಸಿ ಸಹಾಯ ಮಾಡಿ ಮಾನವೀಯತೆ ಮೆರೆದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ. ಈ ಬಗ್ಗೆ ಮಾತನಾಡಿದ ಶಿವು ಚಂಗಾವರ, ಮನುಷ್ಯ ಜನ್ಮ ದೊಡ್ಡದು, ಕೈಲಾದ ಸಹಾಯ ಮಾಡಿ ನಿರಾಶ್ರಿತರಿಗೆ ಏನಿದ್ದರೇನು ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲದ ಬದುಕು ಯಾರಿಗೆ ತಾನೇ ಬೇಕು, ಇರೋವಷ್ಟು ದಿನ ಎಲ್ಲರೊಡನೆ ನೆಮ್ಮದಿಯಿಂದ ಬದುಕೋಣ, ಬಾಳೋಣ, ಸತ್ತಾಗ ಯಾರೂ ಕೂಡ ಏನು ಹೊತ್ಕೊಂಡು ಹೋಗೋದಿಲ್ಲ, ಎಲ್ಲರೊಡನೆ ಒಂದಾಗಿ ಬಾಳಿ, ಉಳ್ಳವರು ಸಹೃದಯಿಗಳು ಇಂತಹ ಆಶ್ರಮಗಳಿಗೆ ಕೈಲಾದ ಸಹಾಯ ಮಾಡಿ ಎಂದರು.
ಬೆಥೆಸ್ದಾ ನಿರಾಶ್ರಿತರ ಆಶ್ರಮಕ್ಕೆ ನಾವು ಭೇಟಿ ಕೊಡ್ತಿದ್ದೀವಿ ಭೇಟಿ ಕೊಟ್ಟಿದ್ದೀವಿ. ಈಗ ಈ ಒಳಗಡೆನೆ ಈ ಅನಾಥಾಶ್ರಮದಲ್ಲಿರುವ ಈ ಏನು ವೃದ್ಧರು ಮತ್ತೆ ಅಂಗವಿಕಲರು ಮತ್ತೆ ಕುರುಡರು ಹೀಗೆ ಇದಾರೆ. ಇವ್ರು ನೋಡ್ಬಿಟ್ರೆ ನಿಜವಾಗೂ ತುಂಬಾ ಮನ ಕಲ್ಕುತ್ತೆ. ನಿಜವಾಗ ನನಗಂತೂ ಕಣ್ಣಲ್ಲಿ ನೀರೇ ಬರೋ ಟೈಪ್ ಆಗೋಗ್ಬಿಡ್ತು. ಅವ್ರ ಕಷ್ಟ ಒಂದಲ್ಲ, ಒಂದು ಒಂದು ಪ್ರಾಬ್ಲಮ್ ಅಲ್ಲ. ಆದ್ರೂ ಈ ಮಹಾತಾಯಿ ಗೀತಮ್ಮನವರು ಇಂದು ಇಷ್ಟೊಂದು ಜನನ ಒಂದು ಎಂಬತ್ತೈದು ಜನ ಇರ್ಬೋದಾ ಮೇಡಮ್?
ಹ್ಞೂ, ಇಲ್ಲಿ ಎಂಬತ್ತು ಜನ ಇದ್ದಾರೆ.
ಹಾ, ಎಂಬತ್ತು ಜನನ ಸಾಕಿ ಸಲಿ ಸಲಹುತ್ತಿರುವ ಈ ತಾಯಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಈ ಆಶ್ರಮಕ್ಕೆ ಇನ್ನೂ ಪುಣ್ಯಾತ್ಮರು ಬಂದು ಕೈಲಾದ ಸಹಾಯವನ್ನು ಮಾಡ್ಬೇಕಾಗಿ ಕೋರಿಕೊಳ್ಳುತ್ತೇನೆ. ಈ ನಿಜವಾಗ್ಲೂ ಇವ್ರನ್ನ ಒಳಗಡೆ ಹೋಗಿ ನೋಡ್ಬಿಟ್ರೆ ನಿಜವಾಗ್ಲೂ ಏನು ಏನು ಜೀವನನೇ ಬೇಡ ಅನ್ಸ್ಬಿಡ್ತೈತೆ. ಅಷ್ಟೊಂದು ಬೇಜಾರಾಗ್ಬಿಟ್ಟೈತೆ ನಂಗೆ ನೋಡ್ಬಿಟ್ಟು ಅದನ್ನ, ಅಷ್ಟು ನೋವಾಗುತ್ತೆ. ಇಂಥ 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 ಮಹಾನ್ ತಾಯಿಯನ್ನ ಕಾಪಾಡ್ತಿರುವ ಈ ಮಹಾತಾಯಿಗೂ ಒಳ್ಳೇದಾಗ್ಲಿ. ಎಲ್ಲ ಬಂದು ಯಾರಾದ್ರೂ ಪುಣ್ಯಾತ್ಮರು ಬಂದು ಇಲ್ಲಿ ಬಂದು ಈ ತರ ಬಂದು ಯಾರ ಯಾರ ರೂಪದಲ್ಲಾದ್ರೂ ನೀವು ಒಂದು ಸಹಾಯ ಮಾಡ್ಬೇಕಾಗಿ ನಿಮ್ಮಲ್ಲಿ ಕೋರ್ಕೊಳ್ತೀನಿ. ನಾನು ಈ ಆಶ್ರಮದ ಪರವಾಗಿ ನಾನೇ ಕೋರ್ಕೊಂತೀನಿ. ಈ ನೀವು ಈ ಮಾತಾಡಕ್ಕೆ ನಮಗೆ ಪದಗಳೇ ಬರ್ತಿಲ್ಲ, ಅಷ್ಟೊಂದು ಬೇಜಾರಾಗ್ತೈತಿ ಇಲ್ಲಿ.
ಹೇಗ್ ಗೊತ್ತಾಯ್ತು ಶಿವಣ್ಣವ್ರೆ ಜಾಗ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ?
ಸರ್, ನನಗೆ ಈ ಜಾಗ ಗೊತ್ತಾಗ ಕಾರಣ ಈ ನಮ್ಮ ಯೂಟ್ಯೂಬ್ ಚಾನಲ್ ನ್ಯೂಸ್ ಚಾನಲ್ನವರು, Sira public news, Prajadhwani digital, Panahalli Babu digital ಹಾಗೂ Prabha ನ್ಯೂಸ್ನವರು, ಈಗ ವಿಜಯ ಘೋಷ್ನವ್ರು ಬಂದಿದ್ದಾರೆ. ಈಗ ಎಲ್ಲ ನ್ಯೂಸ್ ಚಾನಲರು ಪ್ರಚಾರ ಕೊಟ್ಟಿದ್ದೀರಾ ಪಾಪ. ಅದು ಈ ಬಂದ್ಬಿಟ್ಟು ಇಂಥ ಇಂಥ ಕೆಲಸ ಮಾಡಬೇಕು. ಬೇಕಾಗಿರೋದು ನಮ್ಮ ನ್ಯೂಸ್ ಚಾನಲ್ಗೆ ನಿಜ ಎಷ್ಟು thanks ಹೇಳಿದ್ರು ಸಾಲದು. ಯಾಕೆಂದ್ರೆ ಇಂಥ ಅದ್ಭುತವಾದ ಕೆಲಸ ಮಾಡಿ ಸುಮಾರು ಅಂದ್ರೆ ಒಂದು ಲಕ್ಷ ಒಂದೂವರೆ ಲಕ್ಷ ವ್ಯೂಸ್ ಹೋಗಂಗ್ ಮಾಡ್ಕೊಂಡು ಜನಗಳನ್ನ ಇತ್ತ ಕಣ್ ತೆರ್ಸಿದಿರಾ. ಎಲ್ಲೋ ಹೋಗಿ ಎಲ್ಲೋ ವೇಸ್ಟ್ ಆಗಿ ಅನ ಅನಾವಶ್ಯಕವಾಗಿ ವೇಸ್ಟ್ ಆಗೋದ್ನ ಇಲ್ಲಿ ಬಂದು ಕೊಡೋ ಅಂತ ಪರಿಸ್ಥಿತಿ ತಂದಿದ್ದೀರಾ. ಇವ್ರಿಗೂ ಎಷ್ಟೋ ಒಂದು ಹೆಲ್ಪ್ ಆಗುತ್ತೆ. ಈತ ಈತ ಈ ಅಮ್ಮನು ತಮ್ಮ ಅಳಲ್ನ ಹೇಳ್ತಿದ್ರು, ಹೀಗೆ ನೋಡೋಣ ಹಿಂಗಾಗಿದೆ ಹಿಂಗಿದೆ ಇಂಥ ಸಮಸ್ಯೆ ಇದೆ ಅಂತ. ನಿಮ್ಮ ಕಾರ್ಯ ಬಹಳ ಉತ್ತಮವಾದದ್ದು. ನಿಮಗೆ ದೇವರು ಭಗವಂತ ನಿಮಗೂ ಒಳ್ಳೇದು ಮಾಡ್ಲಿ. ಮೀಡಿಯಾದವ್ರು ಇವತ್ತು ತಂದು ಇಷ್ಟೊಂದು ಬಯಲಿಗೆ ಬರ್ಸಿ ಇದನ್ನ ಮೇಡಮ್ಗೂ ಒಂದು ಸಹಾಯಕ ಆದವು. ಮೇಡಮ್ ಹೇಳ್ತಿದ್ರು ನೂರ ಒಂಬತ್ತು ಎಣೆಗಳನ್ನ ನಾನು ಬರ್ನು ಮಾಡಿಸಿದ್ದೀನಿ ನಾನು. ಯಾರೀ ಮಾಡ್ತಾರೆ, ಎತ್ತು ತಂದೆ ತಾಯಿನೇ ಮಕ್ಕಳೇ ನೋಡ್ಕೊಳಲ್ಲ ಅಂಥದ್ರಲ್ಲಿ ಆ ಪುಣ್ಯಾತ್ಮಿ ಎಂದೋ ಎಲ್ಲೋ ಯಾವುದೋ ಮಧುಗಿರಿ ತಾಲೂಕ್ನವ್ರಂತೆ ಅಲ್ಲಿಂದ ಬಂದು ಇಲ್ಲೊಂದು ಆಶ್ರಮ ಮಾಡ್ಕೊಂಡು ಇಂಥ ಕಾರ್ಯ ಮಾಡೋಕ್ಕೆ ಅಯ್ಯಮ್ಮನ್ಗೆ ಎಷ್ಟು ಪುಣ್ಯ ಬರುತ್ತೆ. ಹಾ ನೋಡ್ರಲ್ವಾ, ಇದು ಇಂಥ ಜಾಗಕ್ಕೆ ಬಂದು ನೀವು ನಿಮ್ಮ ಕೈಲಾಗಿ ಸಹಾಯ ಮಾಡಿ. ಆಮೇಲೆ ನ್ಯೂಸ್ ಚಾನಲ್ಗೆ ಸ್ಪೆಷಲ್ ಆಗಿ thanks ಹೇಳಲೇಬೇಕು. ಅವರು ಅವರಿಂದಾನೇ ಇವತ್ತು ಒಂದೇನೋ ಆಶ್ರಮಕ್ಕೆ ಒಂದು ಒಳ್ಳೇದಾಗ್ತೈತೆ ಅಂತ ಅಕ್ಕ ಹೇಳ್ತಿದ್ರು. ಅವ್ರಿಗೂ ಒಳ್ಳೇದು ಮಾಡಲಿ, ಈ ಆಶ್ರಮಕ್ಕೆ ಒಳ್ಳೇದಾಗ್ಲಿ, ಇಲ್ಲಿರೋರ್ಗೆ ಅಂಗವಿಕಲರು ಮತ್ತೆ ಇವ್ರು ಏನಿದ್ದಾರೆ ನಿರಾಶ್ರಿತರವ್ರೆ ಅವ್ರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನ ಬಂದು ಅವ್ರಿಗೆ ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲೂ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ಆಶ್ರಮ ಸ್ನೇಹಿತರೆ, ಬುಕ್ಕಾಪಟ್ಟಣ ಹೋಬಳಿ ಗಾಣದುಣಸೆ ಗ್ರಾಮ, ಯರದಕಟ್ಟೆ ಅಂಚೆ, ಶಿರಾ ತಾಲೂಕು. ಈ ತಾಲೂಕಲ್ಲಿ ಕಳೆದ ಒಂದು ವರ್ಷದಿಂದ ನಾನು ಆಶ್ರಮ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಮೊದಲು ನಾನು ಬೆಂಗಳೂರು ಪೇಟೆಯಲ್ಲಿ ನಡೆಸ್ತಾ ಇದ್ದೆ. ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ ಅಂತ ನಾನು ಇಲ್ಲಿ ಆಶ್ರಮ ಮಾಡಬೇಕು ಅಂತ ಬಂದಾಗ ಹೊಸಕೋಟೆ ಸಚಿವರು ಎಂ ಟಿ ಬಿ ನಾಗರಾಜಪ್ಪಾಜಿ ಅವರು ನನ್ನ ಬೆನ್ನೆಲುಬಾಗಿ ನಿಂತರು. ಇದುವರೆಗೂ ನಾನು ಏನ್ ಮಾಡ್ತಾ ಇದ್ದೀನಿ, ನನ್ನೆಲ್ಲ ಕರ್ನಾಟಕ ಜನತೆ ಆಶೀರ್ವಾದ, ಅವ್ರ ಆಶೀರ್ವಾದದಿಂದಾನೇ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪನ ಮನೆಯಿಂದ ಅಂತೂ ನಾನು ಏನ್ ತಂದು ಮಾಡ್ತಾ ಇಲ್ಲ. ಏನ್ ವಿಡಿಯೋಸ್ನ ನೋಡ್ತೀರಾ, ನೀವೇನ್ ಆಶೀರ್ವಾದ ಮಾಡ್ತೀರಾ, ಅದರಿಂದ ನಾನು ಈ ಆಶ್ರಮನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಲೈಕು ಕಮೆಂಟ್ಗಾಗಿ ದಯವಿಟ್ಟು ನಾನು ವಿಡಿಯೋನ ಮಾಡ್ತಾ ಇಲ್ಲ. ನಮ್ಮಲ್ಲಿರುವಂತ ದೇವ್ರ ಮಕ್ಕಳು ಅವ್ರ ಕುಟುಂಬಸ್ಥರಿಗೆ ತಲುಪ್ಲಿ. ನೀವು ಶೇರ್ ಮಾಡೋದ್ರ ಮುಖಾಂತರ ಯಾರೋ ಒಬ್ರು ವಿಡಿಯೋನ ನೋಡಿ ಅವ್ರ ಕುಟುಂಬಸ್ಥರಿಗೆ ವಿಷಯ ಗೊತ್ತಾದ್ರೆ ಅವ್ರ ಕುಟುಂಬಸ್ಥರು ಕರ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೆ ವಿಡಿಯೋನ ಮಾಡ್ತೀವಿ. ಎರಡನೇದಾಗಿ ವಿಡಿಯೋ ನೋಡಿ ನಮ್ಗೆ ಯಾರಾದ್ರೂ ರೇಷನ್ ಸಹಾಯ ಮಾಡ್ಬೋದು ಅಂತ ಮಾಡಿರ್ತೀವಿ. ಇವತ್ತಿನ ದಿನ ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ತುಂಬಾ ಪ್ರಚಾರ ಅನ್ನೋದು ನನ್ಗೆ ತುಂಬಾ ಸಿಕ್ಕಿದೆ. ಯಾಕಂದ್ರೆ ಕಳೆದ ಒಂದ್ ವಾರದಲ್ಲಿ ಎಲ್ಲಾ ಅಣ್ಣಂದಿರು ಬಂದಿದ್ರು. ಇವತ್ತೆಲ್ಲೇ ಒಂದು ಶಿರಾ ಟೌನ್ ಅಲ್ಲಿ ಓಡಾಡಿದ್ರು ಗುರ್ತಿಸಿ ಮಾತಾಡೋ ಮಟ್ಟಕ್ಕೆ ನನ್ಗೆ ಅಣ್ಣಂದಿರು ತಲುಪಿಸಿದ್ದಾರೆ, ಅವರ ಮನಸ್ಸಿಗೆ ತಲುಪಿಸಿದ್ದಾರೆ ಅಂತ ನಾನು ಕೇಳ್ಕೊಂತೀನಿ. ಇವತ್ತು ಚಂಗಾವರ ಶಿವ ಅಣ್ಣ ಅವರು ಅವ್ರ ಕುಟುಂಬಸ್ಥರ ಜೊತೆ ಬಂದಿರೋ ತುಂಬಾ ಸಂತೋಷ ಇದೆ ನನಗೆ. ಯಾಕಂದ್ರೆ ಯಾವ ದೊಡ್ಡ ವ್ಯಕ್ತಿಗಳು ಇದುವರೆಗೂ ನನ್ನ ಆಶ್ರಮಕ್ಕೆ ಭೇಟಿ ಕೊಟ್ಟಿರ್ಲಿಲ್ಲ. ಆದ್ರೆ ಇವತ್ತು ಅಣ್ಣ ಬಂದಿದಾರಲ್ಲ, ತುಂಬಾ ದೊಡ್ಡ, ಅದ್ರ ಜೊತೆ ರೇಷನ್ ಎಲ್ಲ ತಗೊಂಡ್ ಬಂದಿದ್ದಾರೆ. ನಮ್ಮಲ್ಲಿರುವಂತ ಎಲ್ಲಾ ದೇವ್ರ ಮಕ್ಕಳ ಜೊತೆ ಮಾತಾಡಿದ್ದಾರೆ. ಅವ್ರಿಗೇನ್ ಅಂತದಾಗಿತ್ತು, ಅವ್ರಿಗೆ ಮಾತಾಡಿಸ್ಬೇಕು ಅನ್ನೋದು ಏನ್ ಇರ್ಲಿಲ್ವಲ್ಲ. ಈಗಿನ ಕಾಲದಲ್ಲಿ ಅವ್ರ ಮಕ್ಕಳೇ ಅವ್ರನ್ನ ನೋಡದೆ ಆಚೆ ಹಾಕಿದ್ದಾರೆ. ನಮ್ಮಲ್ಲಿರೋರೆಲ್ಲ ಸಮಾಜ ತೋರ್ದಿರೋರು, ಕುಟುಂಬ ತೋರ್ದಿರೋರು ಇರೋಂಥವ್ರು. ಅವ್ರಿಗೇನ್ ಅಂತದು ಅಲ್ಲಿಂದ ಬಂದು ಇಲ್ಲಿ ಅವ್ರನ್ನ ನೋಡ್ಬೇಕು ಅನ್ನೋದೇನ್ ಇರ್ಲಿಲ್ಲ. ಆದ್ರೂ ಅವರು ಅವ್ರ ಬೆನ್ನೆಲುಬಾಗಿ ನಿಲ್ಬೇಕು, ಅವ್ರು ನಮ್ ಕೈಲಾದ ಸಹಾಯ ಮಾಡ್ಬೇಕು ಅಂತಂದೇಳಿ ಇಲ್ಲಿಂದ ಬಂದು ನಮ್ಗೆ ರೇಷನ್ ಕೊಟ್ಟು ಸಹಾಯ ಮಾಡಿ ನಮ್ ಜೊತೆ ನಿಂತು ಒಂದೆರಡು ಮಾತುಗಳು ಮಾತಾಡಿದಕ್ಕಾಗಿ ನಾನು ಅವ್ರ ಕುಟುಂಬಸ್ಥರಿಗೆ ಮತ್ತೆ ಅಣ್ಣಂಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ತರ ಅಣ್ಣನ ಸಹಾಯ, ಅಣ್ಣನ ಪ್ರೀತಿ ವಿಶ್ವಾಸ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಅಣ್ಣಂದಿರ ಸಹಾಯ ನನ್ಗಿರ್ಲಿ ಅಂತ ನಾನು ಕೇಳ್ಕೊಂತೀನಿ. ನಿಮ್ಮೆಲ್ಲರ ಸಹಾಯ ಇದ್ರೆ ನಾನು ಇನ್ನೊಂದಷ್ಟು ಸೇವೆನ ಮಾಡ್ತೀನಿ ಅಂತ ನಾನು ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.